ಆರೋಗ್ಯ ಸಚಿವರೇ, ನೀವು ನೋಡಲೇಬೇಕಾದಂಥ ಸುದ್ದಿ ಇದು. ರಾಮನಗರ ಚನ್ನಪಟ್ಟಣ ಸರ್ಕಾರಿ ಆಸ್ಪತ್ರೆಯ ಕರ್ಮಕಾಂಡ ಇದೀಗ ಎಲ್ಲರ ಮುಂದೆ ಬಟಾಬಯಲಾಗಿದೆ. ಒಂದು ಕಡೆ ಸರ್ಕಾರಿ ಆಸ್ಪತ್ರೆಯ ವೈದ್ಯ ಲಂಚವನ್ನ ತೆಗೆದುಕೊಂಡ್ರೆ ಆಸ್ಪತ್ರೆಯ ಒಳಗೆ ಧೂಮಪಾನವನ್ನ ಮಾಡ್ತಾ ಇದ್ದಾನೆ ವೈದ್ಯ ಗಿರೀಶ್ ಕುಮಾರ್. ಧೂಮಪಾನ ಮಾಡಬೇಡಿ, ಆರೋಗ್ಯಕ್ಕೆ ಹಾನಿಕರ ಅಂತ ತಿಳಿ ಹೇಳಬೇಕಾಗಿದ್ದ ಡಾಕ್ಟರೇ ಧೂಮಪಾನ ಮಾಡ್ತಾ ಇದ್ದು ಸಾರ್ವಜನಿಕರಿಗೆ ಅಥವಾ ರೋಗಿಗಳಿಗೆ ಅದ್ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾನೋ ಆ ದೇವರೇ ಬಲ್ಲ. ರೋಗಿಗಳಿಗೆ ಚಿಕಿತ್ಸೆ ಮಾಡಿ ನಂತರ ಅವರಿಂದ ಲಂಚ ಕೂಡ ಪಡೆದುಕೊಳ್ತಾ ಇರುವಂತಹ ವಿಡಿಯೋ ಭಾರಿ ವೈರಲ್ ಆಗ್ತಾ ಇದೆ. ಇತರರಿಗೆ ಈತ ಮಾದರಿಯಾಗಬೇಕಾಗಿತ್ತು, ಆದರೆ ಆಸ್ಪತ್ರೆಯ ವೈದ್ಯನಿಂದಲೇ ಆಸ್ಪತ್ರೆಯ ಕೊಠಡಿಯಲ್ಲಿ ಧೂಮಪಾನ ಮಾಡ್ತಾ ಇರೋದು ನಿಜಕ್ಕೂ ಆಶ್ಚರ್ಯಕರ ಸಂಗತಿ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಾ ಇದ್ದಾರೆ. ಲಂಚದ ಹಣದಲ್ಲಿ ಹಾಗಾದ್ರೆ ಹಿರಿಯ ಅಧಿಕಾರಿಗಳು ಪಾಲು ತೆಗೆದುಕೊಳ್ತಾ ಇದ್ದಾರಾ? ಆರೋಗ್ಯ ಸಚಿವರೇ, ಇಂಥ ವ್ಯಕ್ತಿಗಳಿಗೆ ಶಿಕ್ಷೆ ಯಾವಾಗ ಕೊಡ್ತೀರಿ ಅನ್ನೋದು ಸಾರ್ವಜನಿಕರ ಪ್ರಶ್ನೆಯಾಗಿದೆ.
ಇದೇ ರೀತಿ ನಿರಂತರ ಸುದ್ದಿ ಜೊತೆ ಮನರಂಜನೆಗಾಗಿ ನೋಡ್ತಾ ಇರಿ ಆರ್ ಕೆ ಟಾಕ್ಸ್ digital news.